ಹಲೋ ಎವ್ರಿವನ್, ನಾನು Sujatha. Welcome to my channel. ಇವತ್ತು ನಾನು ನಿಮ್ಮ ಜೊತೆ ಒಂದು ಪ್ರೋಟೀನ್ ರಿಚ್ ಆದಂಥ ಕಾರ ಕಡುಬು ಅಥವಾ ನುಚ್ಚುನುಂಡೆ ಆ ರೆಸಿಪಿನ ಶೇರ್ ಮಾಡ್ಕೊತಿದ್ದೀನಿ. ನನ್ನ ವೀಡಿಯೋಸ್ನ ಫಸ್ಟ್ ಟೈಮ್ ನೋಡ್ತಿರೋರು, ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊತಿರೋರು ಖಂಡಿತ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಮತ್ತು ಫ್ರೆಂಡ್ಸ್ ಜೊತೆ ಶೇರ್ ಮಾಡ್ಕೊಳ್ಳಿ ಅಂತ ಹೇಳ್ತಾ ಇವತ್ತಿನ ನನ್ನ ರೆಸಿಪಿನ ಸ್ಟಾರ್ಟ್ ಮಾಡ್ತಿದ್ದೀನಿ. ಇಲ್ಲಿ ನಾನು ಫಸ್ಟು 2 ಕಪ್ಪು ಕಡಲೆಬೇಳೆ ತೊಗೊಂಡಿದ್ದೀನಿ ಮತ್ತು ಅದ್ರ ಜೊತೆ ಅರ್ಧ ಕಪ್ಪು ತೊಗರಿಬೇಳೆ ಮತ್ತು ಅರ್ಧ ಕಪ್ಪು ಹೆಸ್ರುಬೇಳೆ ತೊಗೊಂಡಿದ್ದೀನಿ. ಅದನ್ನೆಲ್ಲ ಚೆನ್ನಾಗಿ ತೊಳೆದುಬಿಟ್ಟು ಒಂದು 3ರಿಂದ 4 ಗಂಟೆ ಇದನ್ನು ನೆನೆ ಇಡಬೇಕು. ಸೊ ಅಷ್ಟು ನೆಂದಾದಮೇಲೆ ಇದನ್ನು ನೋಡಿ, ಇದು ಬೆಳಗ್ಗೆ ನೆಂದಿದೆ, ಅಂದರೆ ಒಂದು 4 ಅವರ್ಸ್ ನೆನೆಸಿಟ್ಟಿದ್ದೀನಿ ನಾನು. ಬಟ್ 3 ಅವರ್ಸ್ಗೆಲ್ಲ ನೆಂದೋಗುತ್ತೆ ಇದು ಆ್ಯಕ್ಚುಲಿ. ಅಂದರೆ ಬೇಳೆಗಳೆಲ್ಲ ಬೇಗ ನೆನೆಯುತ್ತೆ. ಸೊ ಇದನ್ನು ಚೆನ್ನಾಗಿ ನೀರನ್ನ ತೆಗೆದ್ಬಿಟ್ಟು, ಅಂದರೆ ನೀರನ್ನ ಸೋಸ್ಕೊಂಡು ಚೆನ್ನಾಗಿ ಇದು ನೀರು ಇಲ್ದಲೇ ನುಚ್ಚು ನುಚ್ಚಾಗಿ ರುಬ್ಬಬೇಕು. ಅಂದರೆ ತುಂಬ ನುಣ್ಣಗೆ ರುಬ್ಬಿದ್ರೆ ಅಷ್ಟು ಚೆನ್ನಾಗಿ ಅನ್ಸಲ್ಲ, ಸ್ವಲ್ಪ ತರಿ ತರಿಯಾಗಿ ಇದ್ದಂಗೆ ರುಬ್ಬಬೇಕು. ಜಸ್ಟ್ ಒಂದೆರಡು ರೌಂಡು ಮಿಕ್ಸಿ ಮಾಡಿಕೊಂಡ್ರೆ ಸಾಕಾಗತ್ತೆ. ನೀವು ಈ ತಿಂಡಿನ ಬೇಕಾದರೆ ಬೆಳಗ್ಗೆ ಬ್ರೇಕ್ಫಾಸ್ಟ್ ಥರ ಮಾಡ್ಕೋಬೋದು ಅಥವಾ ಸಂಜೆ ಸ್ನ್ಯಾಕ್ಸ್ ಥರನಾದ್ರು ತಿನ್ಕೋಬೋದು. ನಿಮ್ಮ ಆಪ್ಷನ್, ಯಾವ ಬೇಕಾದ್ರೂ ಮಾಡ್ಕೊಂಡು ತಿನ್ಬೋದು. ಬಟ್ ಯಾವಾಗ ತಿಂದರೂ ಅದು ಹೆಲ್ದಿ ಫುಡ್ ಅಂತಲೇ ಕನ್ಸಿಡರ್ ಮಾಡ್ತಾರೆ. ಅಂದರೆ ಡಯಟ್ ಮಾಡೋರಿಗೆ, ಅಂದರೆ ವೆಯ್ಟ್ ಲಾಸ್ ಇದರಲ್ಲಿರೋರಿಗೆ ತುಂಬಾ ಹೆಲ್ಪ್ಫುಲ್ ಆಗಿರುತ್ತೆ. ನೋಡಿ, ಇದನ್ನು ತರಿ ತರಿ ರುಬ್ಕೊಂಡಾದ್ಮೇಲೆ ಇದನ್ನು ಒಂದು ದೊಡ್ಡ ಬೌಲ್ಗೆ ಟ್ರಾನ್ಸ್ಫರ್ ಮಾಡ್ಕೊತಿದ್ದೀನಿ. ಅಂದರೆ ಇದ್ರ ಜೊತೆ ಮತ್ತೆ ಈರುಳ್ಳಿ ಸೊಪ್ಪು ಎಲ್ಲ ಹೆಚ್ಚು ಹಾಕಬೇಕು. ಸೊ ಕಲ್ಸ್ಕೊಳಕ್ಕೆ ಎಷ್ಟು ಬೇಕಾಗುತ್ತೆ ಅಷ್ಟು ದೊಡ್ಡ ಬೌಲ್ಗೆ ನಾನು ಇದನ್ನು ಟ್ರಾನ್ಸ್ಫರ್ ಮಾಡ್ಕೊತಿದ್ದೀನಿ. ಸೊ 2 ರೌಂಡ್ ರುಬ್ಕೊಂಡೆ ಇದನ್ನು ನೋಡಿ, ತರಿ ತರಿಯಾಗಿ ರುಬ್ಬಿಟ್ಟಿದ್ದೀನಿ. ನೋಡಿ, ಬೇಳೆಗಳು ಅರ್ಧ ಅರ್ಧ ಅಂದರೆ ಒಂದು 4 ಪೀಸ್ ಆಗಿರುತ್ತೆ ಅಷ್ಟೇ. ಆ ಇದರಲ್ಲಿ ಗ್ರೈಂಡ್ ಮಾಡ್ಕೋಬೇಕು. ಈಗ ಅದನ್ನು ರುಬ್ಬಾದ್ಮೇಲೆ ಇದಕ್ಕೆ ನಾನಿಲ್ಲಿ ಸಬ್ಸಿಗೆ ಸೊಪ್ಪು, ಒಂದು 2 ಈರುಳ್ಳಿ, ಸ್ವಲ್ಪ ತೆಂಗಿನ ತುರಿ, ಮತ್ತು ಹಸಿಮೆಣ್ಸಿನ್ಕಾಯಿ, ಕರ್ಬೇವಿನ ಸೊಪ್ಪು, ಕೊತ್ತಂಬರಿ ಸೊಪ್ಪು, ಸ್ವಲ್ಪ ಹಸಿ ಶುಂಠಿ ಎಲ್ಲದನ್ನು ತೊಗೊಂಡಿದ್ದೀನಿ. ಇದನ್ನೆಲ್ಲನೂ ಈಗ ಸಣ್ಣಗೆ ಹೆಚ್ಕೊಳ್ಳೋಣ. ಇದಕ್ಕೆ ಬೆಳ್ಳುಳ್ಳಿ ಕೂಡ ಸೇರಿಸ್ಕೋಬೋದು, ನಾನು ಬೆಳ್ಳುಳ್ಳಿ ಆ್ಯಡ್ ಮಾಡಿಲ್ಲ, ಅದು ಆಪ್ಷನ್ನು. ನೋಡಿ, ಈರುಳ್ಳಿನ ನಾನು 2 ಈರುಳ್ಳಿ ತೊಗೊಂಡಿದ್ದೀನಿ, ದಪ್ಪ ದಪ್ಪ ಈರುಳ್ಳಿನೇ ತೊಗೊಂಡಿದ್ದೀನಿ, 2 ಈರುಳ್ಳಿ. ಅದನ್ನು ನಾನು ಸ್ಲೈಸರಲ್ಲಿ ಇವತ್ತು ನಾನು ಹೆಚ್ಕೊತಿದ್ದೀನಿ. ಅಂದರೆ ಕೈಯಲ್ಲೇ ಸಣ್ಣಗೆ ಹೆಚ್ಕೋಬೋದು, ಬಟ್ ನಾನು ಸ್ಲೈಸರ್ ಯೂಸ್ ಮಾಡ್ತಿದ್ದೀನಿ ಇವತ್ತು. ಈ ತಿಂಡಿನ ಹಬೆ ವಡೆ ಅಂತ ಕೂಡ ಹೇಳ್ತಾರೆ, ಉಸಿರುಡೆ ಹೇಳ್ತಾರೆ, ನುಚ್ಚುನುಂಡೆ ಹೇಳ್ತಾರೆ, ಮತ್ತು ಹಬ್ಬಗಳಲ್ಲಿ ಮಾಡೋದ್ರಿಂದ ಇದನ್ನು ಕಾರ ಕಡುಬು ಅಂತ ಕೂಡ ಹೇಳ್ತಾರೆ. ನೋಡಿ, ಈರುಳ್ಳಿ ಸಣ್ಣಗೆ ಹೆಚ್ಕೊಂಡಿದ್ದಾಯಿತು. ಸೊ ಈರುಳ್ಳಿನ ಈ ಬೌಲ್ಗೆ ಟ್ರಾನ್ಸ್ಫರ್ ಮಾಡ್ಕೊಳ್ಳೋಣ. ಅಂದರೆ ಬೇಳೆ ರುಬ್ಬಿಟ್ಟಿದ್ನಲ್ಲ ಅದರೊಳಗೆ ಹಾಕೊಂಡ್ಬಿಡ್ತೀನಿ. ಇನ್ನು ಮಿಕ್ಕಿದ ಸೊಪ್ಪು ತರಕಾರಿ ಅಂದರೆ ಹಸಿಮೆಣ್ಸಿನ್ಕಾಯಿ ಎಲ್ಲ ಹೆಚ್ಕೊಳ್ಳೋಣ. ನೋಡಿ, ಇಲ್ಲಿ ಒಂದು 10ರಿಂದ 12 ಹಸಿಮೆಣ್ಸಿನ್ಕಾಯಿ ತೊಗೊಂಡಿದ್ದೀನಿ, ಮತ್ತು ಒಂದು ಅರ್ಧ ಇಂಚಷ್ಟು ಹಸಿ ಶುಂಠಿ, ಮತ್ತು ಕರ್ಬೇವಿನ ಸೊಪ್ಪುನಷ್ಟೇ ಒಂದು 20-25 ಎಸಳು ತೊಗೊಂಡಿದ್ದೀನಿ, ಮತ್ತು ಒಂದು ಹಿಡಿಯೋಷ್ಟು ಕೊತ್ತಂಬರಿ ಸೊಪ್ಪು. ಅದನ್ನು ಕೂಡ ಎಲ್ಲದನ್ನೂ ಚಾಪ್ ಮಾಡ್ಕೊಳ್ಳೋಣ. ಸೊ ನಾನು ಇಲ್ಲಿ ಚಾಪರ್ ಯೂಸ್ ಮಾಡ್ತೀನಿ ಚಾಪ್ ಮಾಡೋಕ್ಕೆ. ಅಂದರೆ ಮಿಕ್ಸಿ ಬೇಕಾದ್ರೂ ಮಾಡ್ಕೋಬೋದು, ಅಂದರೆ ತುಂಬ ಪೇಸ್ಟ್ ಆದಂಗೆ ಆಗುತ್ತೆ ಅಂತ ನಾನು ಚಾಪರಲ್ಲೇ ಚಾಪ್ ಮಾಡ್ಕೊತಿದ್ದೀನಿ. ಇದನ್ನೆಲ್ಲ ತೆಗೆದ್ಬಿಟ್ಟು ಈಗ ಮತ್ತೆ ಈರುಳ್ಳಿ ಬೇಳೆಗಳ ಜೊತೆ ಸೇರಿಸ್ಕೊಳ್ಳೋಣ.
ಇನ್ನು ಸಬ್ಸಿಗೆ ಸೊಪ್ಪಿಂದಿದೆ, ಅದನ್ನು ಕೂಡ ಹೆಚ್ಕೊಳ್ಳೋಣ. ಈಗ ಸಬ್ಸಿಗೆ ಸೊಪ್ಪನ್ನ ದಪ್ಪ ದಪ್ಪ ಹೆಚ್ಚಿಬಿಟ್ಟು ನಾನು ಈ ಚಾಪರಲ್ಲಿ ಹಾಕ್ಕೊಂಡು ಹೆಚ್ಕೊತಿದ್ದೀನಿ. ಇದೆಲ್ಲ ಚಾಕಲ್ಲೇ ಹೆಚ್ಕೋಬೋದು, ಅಂದರೆ ಇದು ಬೇಗ ಫಾಸ್ಟಾಗಿ ಆಗುತ್ತೆ ಅಂತ ನಾನು ಎಲ್ಲ ಚಾಪರ್ ಯೂಸ್ ಮಾಡಿಬಿಟ್ಟು ಮಾಡ್ಕೊತಿದ್ದೀನಿ. ನಾವು ಯಾವುದೇ ಅಡುಗೆಗೆ ಈ ಸಬ್ಸಿಗೆ ಸೊಪ್ಪು ಯೂಸ್ ಮಾಡೋದ್ರಿಂದ ಒಳ್ಳೆ ಅರೋಮಾ ಮತ್ತು ಫ್ಲೇವರ್ ಕೊಡುತ್ತೆ, ಮತ್ತು ಹೆಲ್ತ್ ವೈಸು ತುಂಬ ಒಳ್ಳೆಯದು. ಅಂದರೆ ಇದು ಡೈಜೆಷನಲ್ಲಿ ತುಂಬ ಹೆಲ್ಪ್ ಮಾಡುತ್ತೆ. ನೋಡಿ, ಈಗ ಹೆಚ್ಕೊಂಡಿದ್ದಾಯಿತು ಸಣ್ಣಗೆ. ಇದನ್ನು ಕೂಡ ಬೇಳೆಗಳ ಜೊತೆ ಸೇರಿಸ್ಕೊಂಬಿಡೋಣ. ಅದು ಸಣ್ಣಗೆ ಹೆಚ್ಚೋದ್ರಿಂದ ಚೆನ್ನಾಗಿ ಬ್ಲೆಂಡ್ ಆಗುತ್ತೆ, ಹಾಗಾಗಿ ಎಲ್ಲದನ್ನೂ ಸಣ್ಣಗೆ ಹೆಚ್ಕೊಂಡಿದ್ದೀನಿ. ಈಗ ಇದನ್ನೆಲ್ಲದನ್ನೂ ಕೈಯಲ್ಲಿ ಕಲಿಸ್ಕೋಬೇಕು. ಅದಕ್ಕೆ ಮುಂಚೆ ಇದಕ್ಕೆ ಉಪ್ಪು ಆ್ಯಡ್ ಮಾಡಿಲ್ಲ, ಉಪ್ಪು ಆ್ಯಡ್ ಮಾಡ್ಕೊತೀನಿ. ನಾನಿಲ್ಲಿ 2 ಟೇಬಲ್ ಸ್ಪೂನಷ್ಟು, ನೋ ಸಾರಿ, 2 ಟೀ ಸ್ಪೂನಷ್ಟು ಉಪ್ಪು ಹಾಕ್ಕೊಂಡಿದ್ದೀನಿ. ಮತ್ತು 1 ಕಪ್ಪಷ್ಟು ತೆಂಗಿನ ತುರಿ ಹಾಕಿದ್ದೀನಿ. ನೀವು ಬೇಕಾದರೆ ತೆಂಗಿನ ತುರಿ ಹಾಕ್ತಲ್ಲ, ಬೇಕಾದರೆ ತೆಂಗಿನ ಪೀಸ್ಗಳು ಮಾಡಿಬಿಟ್ಟು ಹಾಕ್ಬೋದು, ಸಣ್ಣ ಪೀಸ್ ಮಾಡಿ ಹಾಕ್ಬೋದು. ಈ ಥರ ಕಾಯಿನ ಪೀಸ್ ಮಾಡಿ ಹಾಕೋದ್ರಿಂದ ನಮಗೆ ತಿನ್ಬೇಕಾದ್ರೆ ಒಂಥರ ನೋಟಿಸ್ಬಲ್ಲಾಗಿ ಅದು ಸಿಗುತ್ತದು ಕಾಯಿ ಪೀಸಸ್ಸು. ಬಟ್ ನಂಗೆ ಟೈಮ್ ಇಲ್ಲ ಅಂತ ಇವತ್ತು ಕಾಯಿ ತುರಿನೇ ಹಾಕಿದ್ದೀನಿ, ಬಟ್ ಟೇಸ್ಟ್ ಹಾಗೆ ಇರುತ್ತೆ. ಈಗ ನಾನಿಲ್ಲಿ ಈ ವಡೆ ಮಾಡೋಕ್ಕೆ ನಾನು ಇಡ್ಲಿ ಪ್ಲೇಟ್ ತೊಗೊಂಡಿದ್ದೀನಿ. ಅದೇ ಗುಂಡಿ ಇಡ್ಲಿ ಮಾಡ್ತೀವಲ್ಲ ಅದು, ಆ ಪ್ಲೇಟಲ್ಲಿ ನಾನು ಒಂದು ದಪ್ಪ ನಿಂಬೆಹಣ್ಣಷ್ಟು ದಪ್ಪದಷ್ಟು ಉಂಡೆ ಮಾಡಿಕೊಂಡು ಅದನ್ನು ಆ ಇಡ್ಲಿ ಪ್ಲೇಟಲ್ಲಿ ಹಾಗೆ ತಟ್ಬಿಟ್ಟು ಇಡ್ತಿದ್ದೀನಿ. ಅಂದರೆ ತುಂಬ ತೆಳ್ಳಗೇನು ತಟ್ಟೋದು ಬೇಡ, ಒಂದು ಮೀಡಿಯಮ್ ಸೈಜ್ಗೆ ಏನಂದರೆ ವಡೆ, ಕಡಲೆಬೇಳೆ ವಡೆ ಎಲ್ಲ ತಟ್ತೀವಲ್ಲ ಆ ಥರನೇ ತಟ್ಬಿಟ್ಟು ಇದನ್ನು ಇಡ್ಲಿ ಕುಕ್ಕರಲ್ಲಿ ಇಟ್ಬಿಟ್ಟು ಬೇಯಿಸ್ಕೊಳ್ಳೋಣ. ಇಡ್ಲಿ ಅಂದರೆ ಇಡ್ಲಿ ಎಲ್ಲ ಒಂದು 6 to 7 minutes ಬೇಯಿಸಿದ್ರೆ ಬೆಂದೋಗ್ಬಿಡುತ್ತೆ. ಬಟ್ ಬೇಳೆಗಳಲ್ವ, ಇದು ಬೇಯೋದು ಸ್ವಲ್ಪ ಲೇಟ್ ಆಗುತ್ತೆ. ಅಂದರೆ ಒಂದು 12 to 13 minutes ಬೇಯಿಸ್ಕೋಬೇಕು ಇದನ್ನ. ಮತ್ತೊಂದು ಮೀಡಿಯಮ್ ಫ್ಲೇಮಲ್ಲೇ ಬೇಯಿಸ್ಕೊಂಡ್ರೆ ತುಂಬ ಚೆನ್ನಾಗಿ ಬರುತ್ತೆ. ನೀವು ಇದನ್ನು ಬೇಕಾದ್ರೆ ವಡೆ ಥರ ತಟ್ಟದಲ್ಲೇ ಉಂಡೆ ಥರ ಮಾಡಿಬಿಟ್ಟು ಉದ್ದುದಕ್ಕೆ ಆ ಥರನೂ ಬೇಯಿಸ್ಕೋಬೋದು. ಸೊ ಅವಾಗ ಅದನ್ನು ನುಚ್ಚಿನ ಉಂಡೆ ಅಂತಾರೆ, ಇದನ್ನು ಉಸ್ರು ವಡೆ ಅಂತ ಹೇಳ್ತಾರೆ. ಈಗ ಇದೇ ಮಿಕ್ಸ್ಚರ್ನ ಅಕ್ಕಿ ಹಿಟ್ಟೊಳಗೆ ಫಿಲ್ ಮಾಡಿಬಿಟ್ಟು ಇಟ್ಟು ಬೇಯಿಸೋದನ್ನ ಕಾರ ಕಡುಬು ಅಂತ ಹೇಳ್ತಾರೆ. ಸೊ ಅಕ್ಕಿ ಹಿಟ್ಟು ಅಂದರೆ ಅಕ್ಕಿದ ಮುದ್ದೆ ಮಾಡ್ಕೊಳೋದು. ಮುದ್ದೆ ಹೇಗೆ ಮಾಡ್ಕೋಬೇಕು ಅಂದರೆ ಫಸ್ಟು ಒಂದು 2 ಕಪ್ಪಷ್ಟು ನೀರನ್ನ ಚೆನ್ನಾಗಿ ಕುದಿಸ್ಕೋಬೇಕು. ಆ ಕುದಿಯೋ ನೀರಿಗೆ ಒಂದು ಅರ್ಧ ಸ್ಪೂನಷ್ಟು ಉಪ್ಪು ಹಾಕ್ಕೊಂಡ್ಬಿಟ್ಟು ಮತ್ತು 1¼ ಕಪ್ಪಷ್ಟು ಅಕ್ಕಿ ಹಿಟ್ಟು ಅದನ್ನು ಕೂಡ ಹಾಕಿ ಚೆನ್ನಾಗಿ ಅಂದರೆ ಬೇಯಿಸ್ಕೋಬೇಕು. ಒಂದು 5 ಮಿನಿಟ್ಸ್ ಬೇಯಿಸ್ಕೊಂಡು ಆಮೇಲೆ ಅದನ್ನು ಗಂಟಿಲ್ದೇ ಇರೋ ಥರ ಚೆನ್ನಾಗಿ ಮಿಕ್ಸ್ ಮಾಡ್ಕೋಬೇಕು. ಅಂದರೆ ಮೀಡಿಯಮ್ ಫ್ಲೇಮಲ್ಲೇ ಮಾಡ್ಕೋಬೇಕು ಇದನ್ನು. ಮುದ್ದೆ ಎಲ್ಲ ಮಾಡ್ಕೊತೀವಲ್ಲ ಅದೇ ಥರನೇ ಇದು ಅಕ್ಕಿದು ಮುದ್ದೆ ಮಾಡ್ಕೊಳೋದು. ಇದು ಅಕ್ಕಿ ಮುದ್ದೆ ಮಾಡಾದ್ಮೇಲೆ ಸ್ವಲ್ಪ ತಣ್ಣಗಾಗ್ಬಿಡೋಣ ಇದು, ಅಂದರೆ ಬಿಸಿ ಬಿಸಿ ತಟ್ಟಕ್ಕಾಗಲ್ಲ. ಸೊ ಹಾಗಾಗಿ ಸ್ವಲ್ಪ ತಣ್ಣಗಾದ್ಮೇಲೆ ಇದನ್ನು ಚೆನ್ನಾಗೆ ನಾದ್ಕೊಂಡು ಉಂಡೆಗಳು ಮಾಡ್ಕೋಬೇಕು. ಉಂಡೆಗಳು ಮಾಡಿಕೊಂಡು ಅಂದರೆ ಬೇಕಿದ್ರೆ ನೀವು ಚಿಕ್ಕ ಚಿಕ್ಕ ಉಂಡೆಗಳು ಮಾಡಿಕೊಂಡು ಚಿಕ್ಕ ಚಿಕ್ಕದಾಗೆ ಹರ್ಕೊಂಡು ಮಾಡ್ಕೋಬೋದು. ಇಲ್ಲ ತುಂಬ ಚಿಕ್ಕ ಚಿಕ್ಕದು ಮಾಡ್ಕೊಳಕ್ಕಾಗಲ್ಲ ಅಂದರೆ ಒಂದೇ ಸತಿ ಜಾಸ್ತಿ ಉಂಡೆ ತೊಗೊಂಡು ದೊಡ್ಡದಾಗಿ ಶೀಟ್ ಥರ ಹರ್ಕೊಂಬಿಡೋದು, ಅಂದರೆ ರೊಟ್ಟಿ ಥರ ಹರ್ಕೊಂಡು ಅಂದರೆ ಇದು ತುಂಬ ದಪ್ಪನೂ ಇರಬಾರ್ದು, ಮತ್ತು ತುಂಬ ತೆಳ್ಳಗೂ ಆಗಬಾರ್ದು. ತೆಳ್ಳಗಾದರೆ ಮತ್ತೆ ಫಿಲ್ ಮಾಡ್ಬೇಕಾದ್ರೆ ಅದು ಕಟ್ ಕಟ್ ಆಗಿಬಿಡುತ್ತೆ. ಹಾಗಾಗಿ ಒಂದು ಮೀಡಿಯಮ್ ಅಷ್ಟು ದಪ್ಪ ಮಾಡಿಕೊಂಡು ನೀಟಾಗಿ ಹರ್ಕೊಂಬಿಡೋಣ ಇದನ್ನ. ಇದು ಅರ್ಧ ಆದಮೇಲೆ ನಾನು ಅಂದರೆ ಚಿಕ್ಕ ಚಿಕ್ಕದಾಗಿ ಕಟ್ ಮಾಡ್ಕೊಳ್ಳೋಣ ಇದನ್ನ. ಅಂದರೆ ನಾನು ಒಂದು ಕ್ಯಾಪ್ ತೊಗೊಂಬಿಟ್ಟು ಆ ಕ್ಯಾಪ್ ಇಂದ ರೌಂಡ್ ರೌಂಡಾಗಿ ಕಟ್ ಮಾಡಿಕೊಂಡು ಆಮೇಲೆ ಇದಕ್ಕೆ ಫಿಲ್ ಮಾಡ್ಕೊತೀನಿ. ನಾನಿಲ್ಲಿ ರೊಟ್ಟಿ ಅರಿಯೋಕ್ಕೆ ರೊಟ್ಟಿ ಶೀಟ್ ತೊಗೊಂಡಿದ್ದೀನಿ, ಮತ್ತು ಸ್ವಲ್ಪ ಎಣ್ಣೆನ ಹಚ್ಕೊಂಡ್ಬಿಟ್ಟು ಹರ್ಕೊಂಡಿದ್ದೀನಿ.
ನೀವು ಅಂದರೆ ಎಣ್ಣೆ ಯೂಸ್ ಮಾಡಲ್ಲ ಅಂದರೆ ಬೇಕಾದ್ರೆ ಹಿಟ್ಟು ಕೂಡ ಯೂಸ್ ಮಾಡಿಕೊಂಡು ಹರ್ಕೋಬೋದು. ಮತ್ತು ಸೈಜು ಅಷ್ಟೇ, ನಿಮಗೆ ಯಾವ ಸೈಜ್ ಬೇಕೋ ಆ ಸೈಜ್ಗೆ, ಅಂದರೆ ಎಷ್ಟು ರೌಂಡ್ ಬೇಕೋ ಅಷ್ಟು ಮಾಡ್ಕೋಬೋದು. ನನ್ನ ಕರ್ಜಿಕಾಯ್ದೊಂದು ಫಿಲ್ಲರ್ ಇದೆ, ಆ ಫಿಲ್ಲರ್ಗೆ ಆಗೋ ಅಷ್ಟು ಕ್ಯಾಪ್ ತೊಗೊಂಡ್ಬಿಟ್ಟು ನಾನು ರೌಂಡ್ ಮಾಡ್ಕೊಂಡಿದ್ದೀನಿ. ಅಂದರೆ ಹಾಗೇನೆ ಕೈಲೇನೆ ಮಾಡ್ಕೋಬೋದು, ಫಿಲ್ಲರ್ ಯೂಸ್ ಮಾಡಬೇಕು ಅಂತೇನಿಲ್ಲ. ಬಟ್ ಫಿಲ್ಲರ್ ಯೂಸ್ ಮಾಡಿದ್ದು ಏನಕ್ಕೆ ಅಂದರೆ ಎಡ್ಜಸ್ ಎಲ್ಲ ಶೇಪ್ ಅಂದರೆ ಚೆನ್ನಾಗಿ ಬರುತ್ತೆ ಡಿಸೈನು ಅಂತ ಬಿಟ್ಟು ಆ ಡಿಸೈನ್ ಪರ್ಪಸ್ಗೋಸ್ಕರ ನಾನು ಫಿಲ್ಲರ್ ಯೂಸ್ ಮಾಡ್ತಿದ್ದೀನಿ. ಅದಕ್ಕೆ ಆ ಶೀಟ್ನ ಫಿಲ್ಲರ್ ಒಳಗೆ ಹಾಕ್ಬಿಟ್ಟು ಅದ್ರೊಳಗಡೆನೆ ಹಿಟ್ಟನ್ನ, ಇದು ಬೇಳೆನ ಮಿಕ್ಸ್ಚರ್ನ ಫಿಲ್ ಮಾಡಿಬಿಟ್ಟು ಜಸ್ಟ್ ಹಿಂಗೆ ಫೋಲ್ಡ್ ಮಾಡ್ಕೊತಿದ್ದೀನಿ. ಸೊ ಹಿಂಗೆ ಫೋಲ್ಡ್ ಮಾಡೋದ್ರಿಂದ ನೋಡಿ ಮೇಲ್ಗಡೆ ಈ ಥರ ಡಿಸೈನ್ ಥರ ಬರುತ್ತೆ ಅಂತ ಫಿಲ್ಲರ್ ಯೂಸ್ ಮಾಡ್ತಿರೋದಷ್ಟೇ ನಾನು. ಇದನ್ನು ಮತ್ತೆ ಆ್ಯಸ್ it is ಅಂದರೆ ಇಡ್ಲಿ ಬೇಯಿಸ್ಕೊಂಡ್ವಲ್ಲ ಅದೇ ಥರನೇ ಬೇಯಿಸ್ಕೋಬೇಕು. ಈ ಖಾರ ಕಡುಬನ್ನ ಗಣೇಶನ ಹಬ್ಬದಲ್ಲಿ ಕಂಪಲ್ಸರಿ ಮಾಡ್ತಾರೆ, ಅಂದರೆ ಗಣೇಶನ ಎಡೆಗೆ ಇಡ್ತಾರೆ ಇದನ್ನು. ಇದೇ ಥರ ಸಿಹಿ ಕಡುಬು ಕೂಡ ಮಾಡ್ಕೊತಾರೆ. ಅಂದರೆ ಸಿಹಿ ಅಂದರೆ ಸ್ವೀಟು, ಅಂದರೆ ಅವ್ರಿಗೆ ಇಷ್ಟ ಬಂದಿದ್ದ ಫೀಲಿಂಗ್ ಅದಕ್ಕೂ. ಕೆಲವರು ಕಾಯಿ ಬೆಲ್ಲ ಮಾಡಿಕ್ತಾರೆ, ಇನ್ನು ಕೆಲವರು ಅಂದರೆ ಒಬ್ಬಟ್ಟದ್ದು ಹೂರ್ಣ ಇರುತ್ತಲ್ಲ, ಸೊ ಅದನ್ನು ಕೂಡ ಇಟ್ಬಿಟ್ಟು ಫಿಲ್ ಮಾಡಿಬಿಟ್ಟು ಬೇಯಿಸ್ಕೊತಾರೆ. ಸಿಹಿ ಕಡುಬನ್ನ ಅಂದರೆ ತುಂಬ ಹೊತ್ತೇನು ಬೇಯಿಸೋದು ಬೇಕಿಲ್ಲ, ಅಂದರೆ ಬೇಳೆಗೆ ಕಡುಬು ಬೇಯಿಸ್ತೀವಲ್ಲ ಆ ಥರ ಏನು ಬೇಯಿಸೋದು ಬೇಕಿಲ್ಲ. ಒಂದು 5 ಮಿನಿಟ್ಸ್ ಬೇಯಿಸಿದ್ರೆ ಸಾಕು, ಬೆಂದಿರುತ್ತೆ. ಯಾಕೆಂದರೆ ಹೂರ್ಣನೂ ಬೆಂದಿರೋದಿರುತ್ತೆ ಮತ್ತು ಕಾಯಿನೂ ಅಷ್ಟೇನು ತುಂಬ ಬೇಯಿಸೋದು ಬೇಕಾಗಲ್ಲ, ಹಾಗಾಗಿ ಅದು ಬೇಗ ಹೋಗುತ್ತೆ. ಬಟ್ ಖಾರ ಕಡುಬು ಮಾಡ್ಬೇಕಾದ್ರೆ ಸ್ವಲ್ಪ ಅಂದರೆ ಕೆಲಸ ಜಾಸ್ತಿ ಏನಂಗೆ ಅನ್ಸುತ್ತೆ, ಯಾಕೆಂದರೆ ಅಕ್ಕಿದು ಮುದ್ದೆ ಮಾಡ್ಕೋಬೇಕು ಸಪ್ರೇಟಾಗಿ, ಮತ್ತು ಅದನ್ನು ಹರ್ಕೋಬೇಕು, ಮತ್ತೆ ಫಿಲ್ ಮಾಡ್ಕೋಬೇಕು, ಮತ್ತೆ ಬೇಯಿಸ್ಕೋಬೇಕು, ಹಾಗಿರುತ್ತೆ. ಬಟ್ ತಿನ್ನೋಕ್ಕೆ ತುಂಬಾ ಚೆನ್ನಾಗಿರುತ್ತೆ. ಅಂದರೆ ತುಪ್ಪ ಚಟ್ನಿ ಜೊತೆ ತಿನ್ಕೊಂಡ್ರಂತೂ ಸೂಪರಾಗಿರುತ್ತೆ. ಹೋಪ್ ನಿಮಗೆ ಈ ರೆಸಿಪಿ ಇಷ್ಟ ಆಗಿದೆ ಅಂತ ಅಂದ್ಕೊತೀನಿ, ಮತ್ತು ಹೆಲ್ಪ್ಫುಲ್ಲು ಅಂತಲೂ ಅಂದ್ಕೊಂಡಿದ್ದೀನಿ. ಇಷ್ಟ ಆಗಿದ್ದರೆ ವಿಡಿಯೋನ ಲೈಕ್ ಮಾಡಿ, ಮತ್ತು ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ಅಂದರೆ ಖಂಡಿತ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ನಾನು ಖಾರ ಕಡುಬು ಬೇಯಿಸೋಕ್ಕೆ ಅದೇ ಮೋಮೋಸ್ ಎಲ್ಲ ಬೇಯಿಸೋ ಪ್ಲೇಟ್ ಬರುತ್ತಲ್ಲ, ಆ ಪ್ಲೇಟ್ ತೊಗೊಂಡ್ಬಿಟ್ಟು ಅದಕ್ಕೆ ಸ್ವಲ್ಪ ಎಣ್ಣೆ ಹಚ್ಬಿಟ್ಟು ಅದ್ರ ಮೇಲೆ ಇಟ್ಬಿಟ್ಟು ಬೇಯಿಸ್ಕೊತಿದ್ದೀನಿ. ಅದ್ರ ಜೊತೆಗೆ ನಾನು ಇನ್ನೊಂದೆರಡು ವಡೆ ಥರನೂ ಬೇಯಿಸ್ಕೊಂಡಿದ್ದೀನಿ. ಸೊ ನೋಡಿ ಎಲ್ಲದು ಬೇಯಿಸಿದೆ. ನೋಡಿ ವಡೆ ಎಷ್ಟು ನೀಟಾಗಿ ಬಂದಿದೆ, ತುಂಬ ಚೆನ್ನಾಗಿ ಬೇಯುತ್ತೆ, ತುಂಬಾ ಟೇಸ್ಟಿಯಾಗಿರುತ್ತೆ. ನೋಡಿ ಇಲ್ಲಿ ಹಬೆ ವಡೆ ಮತ್ತು ಖಾರ ಕಡುಬು ಎರಡೂ ಸರ್ವ್ ಮಾಡೋಕ್ಕೆ ರೆಡಿ ಇದೆ. ನೋಡೋಕ್ಕೆ ಎಷ್ಟು ಟೆಂಪ್ಟಿಂಗಾಗಿ ಕಾಣಿಸ್ತಿದೆಯೋ ತಿನ್ನೋಕ್ಕೂ ಅಷ್ಟೇ ಟೇಸ್ಟಾಗಿರುತ್ತೆ. ಅಂದರೆ ತುಪ್ಪ ಜೊತೆ ತುಂಬ ಚೆನ್ನಾಗಿರುತ್ತೆ, ತುಪ್ಪ ಒಳ್ಳೆ ಕಾಂಬಿನೇಷನ್ ಇದಕ್ಕೆ, ಚಟ್ನಿ ಆ್ಯಂಡ್ ತುಪ್ಪ. ನೀವು ಈ ರೆಸಿಪಿನ ಟ್ರೈ ಮಾಡಿ, ಖಂಡಿತ ನಿಮಗೆ ಇಷ್ಟ ಆಗುತ್ತೆ ಅಂತ ಅಂದ್ಕೊಂಡಿದ್ದೀನಿ. Thanks for watching this video. Take care. Bye.